ಛಾಯಾಗ್ರಹಣದಲ್ಲಿ ಈ ಕೆಳಗಿನ ಯಾವ ರಾಸಾಯನಿಕಗಳು ಉಪಯುಕ್ತವಾಗಿವೆ? A aluminium hydroxide, B potassium nitrate, C silver bromide, D sodium chloride. ಸರಿಯಾದ ಉತ್ತರ ಆಯ್ಕೆ ಸಿ. ಈ ಕೆಳಗಿನವುಗಳಲ್ಲಿ ಯಾವುದು ದೇಹದಲ್ಲಿ ಪ್ರತಿರೋಧಕವಾಗಿ ಕಾರ್ಯನಿರ್ವಹಿಸುತ್ತದೆ? ಎ ಕಾರ್ಬೋಹೈಡ್ರೇಟ್ಗಳು, ಬಿ ಕೆಂಪು corpuscles, C vitamins, D white corpuscles. ಸರಿಯಾದ ಉತ್ತರ ಡಿ. ಬಿಳಿ ಕಣಗಳು ದೇಹದಲ್ಲಿ ಪ್ರತಿರೋಧವಾಗಿ ಕಾರ್ಯನಿರ್ವಹಿಸುತ್ತವೆ. ಬ್ರಿಟನ್ನಲ್ಲಿ ಗುಲಾಮಗಿರಿಯನ್ನು ಯಾವಾಗ ರದ್ದುಗೊಳಿಸಲಾಯಿತು? ಎ 1830, ಬಿ 1837, ಸಿ 1843, ಡಿ 1833. ಸರಿಯಾದ ಉತ್ತರ option D. Uranium heavy water lattice ಅಧ್ಯಯನಕ್ಕಾಗಿ ಯಾವ ಪರಮಾಣು ರಿಯಾಕ್ಟರ್ ಅನ್ನು ಬಳಸಲಾಗುತ್ತದೆ? A Apsara, B Zerlina, C Dhruva, D Purnima 1. ಸರಿಯಾದ ಉತ್ತರ ಆಯ್ಕೆ ಬಿ. ಜರ್ಲಿನಾ ಪರಮಾಣು ರಿಯಾಕ್ಟರ್ ಅನ್ನು ಯುರೇನಿಯಂ ಹೆವಿ ವಾಟರ್ ಲ್ಯಾಟಿಸ್ ಅಧ್ಯಯನಕ್ಕಾಗಿ ಬಳಸಲಾಗುತ್ತದೆ. ಈ ಕೆಳಗಿನ ಯಾವ ಶೌರ್ಯ ಪ್ರಶಸ್ತಿಯನ್ನು 1967ರ ಮೊದಲು ವರ್ಗ 2 ಅಶೋಕ ಚಕ್ರ ಎಂದು ಕರೆಯಲಾಗುತ್ತಿತ್ತು? A Shaurya Chakra, B Kirti Chakra, C Paramvir Chakra, D Vir Chakra. ಸರಿಯಾದ ಉತ್ತರ ಆಯ್ಕೆ ಬಿ ಕೀರ್ತಿ ಚಕ್ರ. ಯುದ್ಧಕಾಲದ ಶೌರ್ಯ ಪ್ರಶಸ್ತಿಗಳು ಪರಮವೀರ ಚಕ್ರ, ಮಹಾವೀರ ಚಕ್ರ, ವೀರಚಕ್ರ. ಪರಮವೀರ ಚಕ್ರ ಭಾರತದ ಅತ್ಯುನ್ನತ ಮಿಲಿಟರಿ ಪ್ರಶಸ್ತಿಯಾಗಿದೆ. ಶಾಂತಿ ಕಾಲದ ಶೌರ್ಯ ಪ್ರಶಸ್ತಿಗಳು ಅಶೋಕ್ ಚಕ್ರ, ಕೀರ್ತಿ ಚಕ್ರ, ಶೌರ್ಯ ಚಕ್ರ. ಡ್ರಿಂಕ್ ಫ್ರಮ್ ಟ್ಯಾಪ್ ಯೋಜನೆಯನ್ನು ಜಾರಿಗೆ ತಂದ ಭಾರತದ ಮೊದಲ ನಗರ ಯಾವುದು? A Delhi, B Mumbai, C Puri, D Bengaluru.
ಡ್ರಿಂಕ್ ಫ್ರಮ್ ಟ್ಯಾಪ್ ಯೋಜನೆಯನ್ನು ಜಾರಿಗೆ ತಂದ ಮೊದಲ ಭಾರತದ ನಗರ ಯಾವುದಪ್ಪ ಅಂದ್ರೆ ಪುರಿ. ಸರಿಯಾದ ಉತ್ತರ ಆಯ್ಕೆ ಸಿ. ಯಾವ ಕಂಪನಿಯ ಅಡ್ಡ ಹೆಸರು ಬಿಗ್ ಬ್ಲೂ ಆಗಿದೆ? A IBM, B Microsoft, C Apple, D Micromax. ಸರಿಯಾದ ಉತ್ತರ ಆಪ್ಷನ್ ಎ. ಈ ಕೆಳಗಿನ ದೇಶಗಳಲ್ಲಿ ಯಾವುದು ವೀಟೋ ಅಧಿಕಾರವನ್ನು ಪಡೆಯುವುದಿಲ್ಲ? A United States, B United Kingdom, C Canada, D France. ಸರಿಯಾದ ಉತ್ತರ ಆಯ್ಕೆ ಸಿ. ರಾಷ್ಟ್ರೀಯ ಕೆಡೆಟ್ ಕಾರ್ಪ್ಸ್ ಎನ್ಸಿಸಿನ ಮೋಟೋ ಯಾವುದು? ಸರಿಯಾದ ಉತ್ತರ ಆಯ್ಕೆ ಡಿ, ಏಕ್ತಾ ಔರ್ ಅನುಶಾಸನ್ ರಾಷ್ಟ್ರೀಯ ಕೆಡೆಟ್ ಕಾರ್ಪ್ಸ್ನ ಧ್ಯೇಯವಾಕ್ಯವಾಗಿದೆ. ಬೂದು ಕ್ರಾಂತಿಯು ಇದರೊಂದಿಗೆ ಸಂಬಂಧಿಸಿದೆ. ಎ ಕಿತ್ತಳೆ, ಬಿ ಮರಳು, ಸಿ ಉಣ್ಣೆ, ಡಿ ಕಲ್ಲಿದ್ದಲು. ಉತ್ತರ ಆಯ್ಕೆ ಸಿ.